ಅಮಾನವೀಯವಾಗಿ ನಿಂದಿಸುತ್ತಿರುವ ಗೃಹ ಸಚಿವರಿಗೆ ಹೇಳಿ ಧಿಕ್ಕಾರ. ಅವರ ಅಟ್ಟಹಾಸ ಕೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸರ್ಕಾರಂತೆ ಸರ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಹುಜನ ಚಳುವಳಿ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಬಹುಜನ ಚಳುವಳಿ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಬಹುಜನ ಚಳುವಳಿಯ ಕನ್ನಡ ರಕ್ಷಣಾ ಸೇನೆಗೆ, ಬಹುಜನ ಚಳುವಳಿ ರೈತ ಸಂಘಕ್ಕೆ. ಬಂಧುಗಳೇ, ಏನಿವತ್ತು ರಾಜ್ಯದ ಒಂದು ಕಾನೂನನ್ನು ಕಾಪಾಡಲಿಕ್ಕಿರ್ತಕ್ಕಂಥ ಒಂದು ಗೃಹ ಮಂತ್ರಿಗಳು ಏನು ಈ ರಾಜ್ಯದ ಪೊಲೀಸ್ ಇಲಾಖೆಯನ್ನು ಒಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರನ್ನು ಲಂಚತನ ಗೊಳಿತನಕ್ಕೆ ಅವರನ್ನು ಪ್ರೇರೇಪಿಸಿದಂತೆ ಮಾತಾಡಿರುವುದು, ನಂತರ ಆ ಇದರಿಂದನೇ ಅವರು ನಿಂದಿಸಿದಂತೆಯೂ ಮಾತಾಡಿರ್ತಕ್ಕಂಥದ್ದು ಇದು ಅಮಾನವೀಯ ಖಂಡನೆ ಅಂತೇಳಿ ಈ ಸಂದರ್ಭದಲ್ಲಿ MULBAGAL ತಾಲೂಕಿನಿಂದ ಬಹುಜನ ಚಳುವಳಿ ದಲಿತ ಸಂಘರ್ಷ ಸಮಿತಿ ಮತ್ತು ಇತರೆ ಘಟಕಗಳು ಖಂಡಿಸ್ತಾ ಇದ್ದೀವಿ. ಏನಿವತ್ತು ಒಂದು ಚಿಕ್ಕ ಕುಗ್ರಾಮದಿಂದ ಹಿಡಿದು ರಾಜ್ಯದ ಮಂತ್ರಿವರ್ಯಗಳ ತನಕ ಪೊಲೀಸ್ ಇಲಾಖೆ ಪೊಲೀಸರ ರಕ್ಷಣೆ ತಗೊಂಡಿರ್ತಕ್ಕಂಥ ಮಂತ್ರಿಗಳಾಗ್ಬೋದು, MLAಗಳಾಗ್ಬೋದು, MPಗಳಾಗಬಹುದು, ಇಂಥವರಿಗೆ ಅವರೇನೇ ರಕ್ಷಣೆ ಕೊಡಬೇಕು. ರಕ್ಷಣೆ ಕೊಡೋದಲ್ಲದೆ ಅವರ ಮನೆಗಳ ಹತ್ರನೂ ಕಾವಲಿರ್ತಕ್ಕಂಥ ಒಂದು ಪೊಲೀಸ್ ಇಲಾಖೆಯನ್ನು ಇವತ್ತು ನಾಯಿಗಳಿಗೆ ಹೋಲಿಸಿರ್ತಕ್ಕಂಥದ್ದು ಇದು ಸರಿ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಏನಿವತ್ತು ತಾವು ಈ ರಾಜ್ಯದ ಒಂದು ಕಾನೂನಿನ ಮಂತ್ರಿಯಾಗಿ ತಾವು ಈ ರೀತಿ ಮಾತಾಡಿರೋದು ಇದು ಏಕರ ಮಾತುಗಳು ಅಂತೇಳಿನೂ ಸಹ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಅದೇ ರೀತಿ ಏನಿವತ್ತು ನಿಮ್ಮ ಒಂದು BJP ಪಾಳೆಯದಲ್ಲಿ ಯಾವುದೇ ಒಂದು ಅಧಿಕಾರಿಗಳನ್ನು ಈ ರೀತಿ ಮಾತಾಡ್ತಕ್ಕಂಥದ್ದು ಇದು ನಿಮ್ಮ ಸಂಸ್ಕೃತಿನ ಅಂತೇಳಿ ಈ ಸಂದರ್ಭದಲ್ಲಿ ನಾವು ನಿಮ್ಮ BJPಯ MLAಗಳು ಮತ್ತು ಮಂತ್ರಿಗಳನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ.
ಇಲ್ಲಿಂದ ಹಿಡಿದು ನಿಮ್ಮ ರಾಜ್ಯದ ಉದ್ದಗಲಕ್ಕೂ ಒಬ್ಬೊಬ್ಬ ಮಂತ್ರಿದು, ಒಬ್ಬೊಬ್ಬ MPದು, ಒಬ್ಬೊಬ್ಬ MLAದೂ ಸಹ ಈ ರೀತಿ ಘಟನೆಗಳು ನಡೀತಾನೆ ಇದ್ದಾವೆ. ಒಬ್ಬರು ಬರ್ತೀರಿ ಸಂವಿಧಾನವನ್ನು ತಿರ್ಸ್ತೀವಿ ಅಂತೀರಿ, ಇನ್ನೊಬ್ಬರು ಬರ್ತೀರಿ ನಾಯಿಗಳು ಅಂತೀರಿ, ಇನ್ನೊಬ್ಬರು ಬರ್ತೀರಿ ಪಂಚರ್ಗಳಾಕೋವರು ಅಂತೀರಿ, ಇನ್ನೊಬ್ಬರು ಅಂತೀರಿ ಮಾಂಸದವರು ಅಂತೀರಿ. ಏನ್ರಿ ನಿಮ್ಮ ಸಂಸ್ಕೃತಿ, BJP ಸಂಸ್ಕೃತಿ? ಈ ದೇಶವನ್ನ ಆಳಲಿಕ್ಕೆ, ಈ ರಾಜ್ಯವನ್ನ ಆಳಲಿಕ್ಕೆ ತಾವು ಈ ಒಂದು ಜನವರ್ಗದಿಂದ ಚುನಾಯಿತರಾಗಿ ನೀವಿವತ್ತು ಆ ಒಂದು ರಾಜ್ಯ ಆಳಲಿಕ್ಕೆ ಮಂತ್ರಿಗಳಾಗಿರ್ತಕ್ಕಂಥವ್ರು, MPಗಳಾಗಿರ್ತಕ್ಕಂಥವ್ರು, MLAಗಳಾಗಿರ್ತಕ್ಕಂಥವ್ರು. ಆದರೆ ನಮ್ಮ ಮತಗಳನ್ನೇ ಪಡೆದು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಕಾನೂನಿನ ಅಡಿಯಲ್ಲಿ, ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಓಟಿನ ಹಕ್ಕಿನಲ್ಲಿ ತಾವು ಈ ಅಧಿಕಾರವನ್ನು ಉಪಯೋಗಿಸ್ಕೊಂಡು ಇವತ್ತು ಅಂಥ ಒಂದು ಅಧಿಕಾರವನ್ನೇ ದುರುಪಯೋಗ ಪಡಿಸ್ಕೊಳ್ತಿರಲ್ಲ, ನಿಮಗೇನು ಮಾನ ಇದೆಯಾ, ಮರ್ಯಾದೆ ಇದೆಯಾ, ಏನಿದೆ ನಿಮಗೆ? ಆ ಮಾನ ಮರ್ಯಾದೆಗಳು ಏನಾದರೂ ಇದ್ರೆ, ಜನರ ಮೇಲೆ ಏನಾದರೂ ಗೌರವ ಇದ್ರೆ, ಅಧಿಕಾರಿಗಳ ಮೇಲೆ ಏನಾದರೂ ಗೌರವ ಇದ್ರೆ, ನಿಮ್ಮ ಅಧಿಕಾರಿಗಳನ್ನ ನೀವು ಯಾವ ರೀತಿ ಮಾತಾಡಬೇಕು ಸೌಜನ್ಯವಾಗಿ ಅನ್ನೋದನ್ನ ಫಸ್ಟು ನೀವು ಮಂತ್ರಿಗಳಾಗಿರ್ತಕ್ಕಂಥವ್ರು ಕಲಿಬೇಕು. ಯಾಕೆ ಅಂತಂದ್ರೆ ಮೊನ್ನೆ ತಾನೇ ಒಂದು ನಮ್ಮ ಕೋಲಾರ ಜಿಲ್ಲೆಯಲ್ಲೂ ಸಹ ಒಂದು ಅಧಿಕಾರಿ ಮೇಲೆ ಬೇರೆ ರೀತಿನೇ ಒಂದು ಕೆಟ್ಟ ರೀತಿಯಲ್ಲಿ ಮಾತಾಡಿದಾರಲ್ಲ, ಅದ್ರ ಬಗ್ಗೆ ತಾವು ಮಂತ್ರಿವರ್ಯಗಳು ತಾವು ಏನು ಕಾನೂನು ರೀತಿ ಕ್ರಮ ಕೈಗೊಂಡಿದ್ದೀರಿ? ಮುಖ್ಯಮಂತ್ರಿಗಳನ್ನು ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಜಾಲತಾಣಗಳಲ್ಲಿ ಏನು ವೈರಲ್ ಆಗಿ ಇಡೀ ಈ ಒಂದು ರಾಜ್ಯದ ಜನತೆ ಥೂ ಥೂ ಅಂತೇಳಿ ಉಗಿತಾರೆ. ನಿಮ್ಗೇನು ಮಾನ ಮರ್ಯಾದೆ ಇಲ್ವಾ? ಮಾನ ಮರ್ಯಾದೆ ಇದ್ರೆ ಈ ರೀತಿ ರಕ್ಷಣೆ ಕೊಡ್ತಕ್ಕಂಥವ್ರನ್ನೆಲ್ಲನೂ ಭ್ರಷ್ಟರು ಅಂತೀರಿ, ಲಂಚ ತಿನ್ನೋರು ಅಂತೀರಿ, ನಾಯಿಗೆ ಹೋಲಿಸ್ತೀರಿ. ಇದನ್ನೆಲ್ಲ ಫಸ್ಟು ವಾಪಸ್ ತಗೊಳ್ಳಿ. ಇಲ್ಲ ಅಂತಂದ್ರೆ ಆ ಒಂದು ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ಟು ಅಲ್ಲಿಂದ ತೊಲಗಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಬಹುಜನ ಚಳವಳಿ ದಲಿತ ಸಂಘರ್ಷ ಸಮಿತಿ MULBAGAL ತಾಲೂಕಿನಿಂದ ಹೋರಾಟ ಮಾಡಿ ಮಾನ್ಯ ಮಂತ್ರಿಗಳಿಗೆ ಮನವಿ ಕೊಡ್ತಾ ಇದ್ದೀವಿ. ಏನು ತಾವು ಕೂಡಲೇ ಆ ಮಂತ್ರಿ, ಗೃಹ ಮಂತ್ರಿ ಆಗಿರ್ತಕ್ಕಂಥ ಅರಗ ಜ್ಞಾನೇಂದ್ರ ಅವರಿಂದ, ಅವರ ಅರಗ್ನ ಜ್ಞಾನೇಂದ್ರರಲ್ಲ, ಅಜ್ಞಾನಿ, ಅವನು ಅಜ್ಞಾನಿ ಅಂತೇಳಿ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ನಿಮ್ಮ ಹಿಡಿತದಲ್ಲಿರ್ತಕ್ಕಂಥ ಒಂದು ಅಧಿಕಾರಿಗಳನ್ನ, ನಿಮ್ಮ ಹಿಡಿತದಲ್ಲಿರ್ತಕ್ಕಂಥ ಒಂದು ಇಲಾಖೆಯನ್ನ ನೀವು ಈ ರೀತಿ ಮಾತಾಡ್ತೀರಿ ಅಂತಂದ್ರೆ ಇನ್ನು ಸರ್ವೇ ಸಾಮಾನ್ಯ ಜನಗಳನ್ನ ನೀವು ಯಾವ ರೀತಿ ಮಾತಾಡ್ತೀರಿ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡಿದ್ದೀವಿ. ಆದ್ರೆ ಕೂಡಲೇ ತಾವು ಈ ಒಂದು ಇದಕ್ಕೆ ಇಲ್ಲ ಕ್ಷಮೆ ಆದ್ರೂ ಯಾಚಿಸಬೇಕು ಇಲಾಖೆಗೆ, ಇಲ್ಲ ಅಂತಂದ್ರೆ ತಾವು ಅನ್ಲಾಯಕ್, ನಾನು ಆ ಒಂದು ಇಲಾಖೆಗೆ, ಆ ಒಂದು ಮಂತ್ರಿ ಸ್ಥಾನಕ್ಕೆ ಅನ್ಲಾಯಕ್ ಅಂತೇಳಿ ತಾವು ರಾಜೀನಾಮೆಯನ್ನು ಕೊಟ್ಟು ಹಿಂತಿರುಗಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಆತ್ಮೀಯ ಬಂಧುಗಳೇ, ಏನಿ ದಿನ ನಮ್ಮ ಬಹುಜನ ಚಳವಳಿ ದಲಿತ ಸಂಘರ್ಷ ಸಮಿತಿಯಿಂದ ಈ ಒಂದು ಮೂಡಲಬಾಗಿಲಿನಲ್ಲಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ, ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮಾನ್ಯ ಏನು ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳಾದಂತಹ ಅರಗ ಜ್ಞಾನೇಂದ್ರರವರು, ಅವರು ನಿಜವಾಗ್ಲೂ ಕೂಡ ಹೆಸರಿನಲ್ಲಿ ಜ್ಞಾನೇಂದ್ರ ಅಂತ ಇಟ್ಕೊಂಡಿದ್ದಾರೆ ಹೊರತು ಅವ್ರಿಗೆ ನಿಜವಾಗ್ಲೂ ಜ್ಞಾನ ಇಲ್ಲ ಅವ್ರಿಗೆ. ಏಕೆ ಅಂತಂದರೆ ಅವರ ಒಂದು ಸರ್ಕಾರದ ಏನು ಇಡೀ ಪೊಲೀಸ್ ಇಲಾಖೆ ಅವರ ಒಂದು ಅಧೀನದಲ್ಲಿರ್ತದೆ. ಅಂಥ ಒಂದು ಪೊಲೀಸ್ ಇಲಾಖೆಯನ್ನು ಈ ದಿನ ಅನ್ಲಾಯಕ್ ಪೊಲೀಸರು ಮತ್ತು ಅವರು ಎಂಜಲ್ ಕಾಸ್ಗೆ ಏನು ಮಾರು ಹೋಗ್ತಾರೆ ಮತ್ತು ಯೂನಿಫಾರ್ಮ್ ಅವ್ರ ಕೆಲಸ ಮಾಡ್ದಿರ ಇದ್ರೆ ನೀವು ಯೂನಿಫಾರ್ಮ್ ಬಿಚ್ಚಿಟ್ಟು ಮನೆಯಲ್ಲಿರಿ ಅಂತಂದ್ಬಿಟ್ಟು ಈ ಒಂದು ಅಮಾನವೀಯ ಒಂದು ಮಾತುಗಳನ್ನು ಹೇಳಿ ಅವರನ್ನು ಈ ಸಮಾಜಕ್ಕೆ ಒಂದು ಶಾಂತಿ ನೆಮ್ಮದಿ ಕಾಪಾಡುವಂಥ ಒಂದು ಪೊಲೀಸ್ ರಕ್ಷಣಾಧಿಕಾರಿಗಳನ್ನು ಈ ರೀತಿ ಮಾತಾಡಿರೋದು ತುಂಬ ಶೋಚನೀಯ. ಯಾರಾದರೂ ಈಗ ಏನಾದರೂ ಅವರ ಒಂದು ಇದರಲ್ಲಿ ಏನಾದರೂ ಭ್ರಷ್ಟಾಚಾರ ಆದಾಗ ಒಂದು ಕಾನೂನು ಇರ್ತದೆ, ಆ ಕಾನೂನಿನ ಅಡಿಯಲ್ಲಿ ಅವರು ಕ್ರಮ ಕೈಗೊಳ್ಳುವ ಒಂದು ಹಕ್ಕು ಕೂಡ ಅವ್ರಿಗಿರ್ತದೆ, ಯಾರಿಗೆ? ಗೃಹ ಸಚಿವರಿಗೆ. ಅದನ್ನು ಬಿಟ್ಟು ಈ ರೀತಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುವ ರೀತಿ ಬಹಿರಂಗವಾಗಿ ಅವ್ರನ್ನ ಮಾತಾಡಿರೋದು ತುಂಬ ಒಂದು ತಪ್ಪು ವಿಷಯ ಅಂತಂದ್ಬಿಟ್ಟು ಈ ಮೂಲಕ ಹೇಳ್ತಾ, ಏನು ಅವರು ಈಗ ಅವರು ಮಾತಾಡಿರೋ ಮಾತುಗಳಿಗೆ ಪೊಲೀಸ್ ಇಲಾಖೆ ಏನು ರಕ್ಷಣಾ ಇಲಾಖೆಯನ್ನು ಕ್ಷಮೆ ಯಾಚಿಸಬೇಕು, ಇಲ್ಲ ಅಂತಂದರೆ ಅವರ ಪದವಿಗೆ ನಾನು ಈ ಗೃಹ ಮಂತ್ರಿಗೆ ನಾನು ಅನ್ಲಾಯಕ್ ಅಂತಂದ್ಬಿಟ್ಟು ಅವರು ರಾಜೀನಾಮೆ ಕೊಟ್ಟು ವಾಪಸ್ ಇದು ಹಿಂತಿರುಗಬೇಕು ಅಂತಂದ್ಬಿಟ್ಟು ಈ ಮೂಲಕ ನಾವು ಪ್ರತಿಭಟನೆ ಮೂಲಕ ಎಚ್ಚರ ಕೊಡ್ತಾ ಇದ್ದೀವಿ.
ಆತ್ಮೀಯ ಬಂಧುಗಳೇ, ಈ ದಿನ ಗೃಹ ಸಚಿವರು
ಅಣ್ಣ, ಇದು ಹೇಳ್ರಿ, ರೈತ ಹೇಳ್ಬಿಟ್ಟು ಹೇಳ್ರಿ.
ಪೊಲೀಸ್ ಇಲಾಖೆಯನ್ನು ನಿಂದನೆ ಮಾಡಿರೋದು ಸರಿಯಲ್ಲ. ಯಾಕಂತಂದರೆ ಅವ್ರಿಗೂ ನಮ್ಮ ಥರ ಹೆಂಡತಿ ಮಕ್ಕಳು ಎಲ್ಲ ಇರ್ತದೆ. ಅದನ್ನೆಲ್ಲ ಬಿಟ್ಟು ಎಲ್ರಿಗೂ ರಕ್ಷಣೆ ಕೊಡುವಂಥ ಅಧಿಕಾರಿಗಳನ್ನು ಈ ಥರ ನಿಂದನೆ ಮಾಡೋದು ಸರಿಯಲ್ಲ. ಆದ್ದರಿಂದ ಗೃಹ ಸಚಿವರು ಆ ಪದವಿಗೆ ರಾಜೀನಾಮೆ ಕೊಡಬೇಕಂತೇಳಿ ದಲಿತ ಸಂಘರ್ಷ ಸಮಿತಿ, ಬಹುಜನ ಚಳುವಳಿ ದಲಿತ ಸಂಘರ್ಷ ಸಮಿತಿ ಸಂಘಟನೆಯಿಂದ ಮನವಿ ಕೊಡ್ತಾ ಇದ್ದೀವಿ.